ತಮ್ಮ ಅಲ್ಲೇನು ಮಾಡ್ತೀಯಾ ಇಲ್ಲೇಯ್ಯ ಸಿಮ್ ಕಾರ್ಡ್ ಬಿದೋಯ್ತಣ ಅದಕ್ಕೆ ಹುಡುಕ್ತೇವೆ ಸಿಮ್ ಕಾರ್ಡ್ ಬಿದೋದು ಕಟ್ಟಲ್ಯಾಕ್ ಹುಡುಕ್ತಿ ನಾ ಕಾಲ್ ಮಾಡ್ತಿ ಅಣ್ಣ ನಾನು ನಮ್ಮ ತಾತಂತರ ದೊಡ್ಡ ಆಕ್ಟರ್ ಆಗ್ಬೇಕು ಅಂದ್ಕೊಂಡಿ ಹೌದ್ ಹಾಗಾದ್ರೆ ನಮ್ಮ ತಾತ ಮೊದಲು ದೊಡ್ಡ ಆಕ್ಟರ್ ಆಗಿದ್ ಇರ್ಬೇಕಲ್ಲ ಇಲ್ಲ ಅವರು ದೊಡ್ಡ ಆ್ಯಕ್ಟರ್ ಆಗಬೇಕು ಅಂತ ಅಂದ್ಕೊಂಡಿದ್ರಂತೆ ಅಣ್ಣಾ ನಮ್ಮ ಸ್ಕೂಲ್ ಸರ್ ನಿನ್ ಜೊತೆ ಮಾತಾಡಬೇಕಂತೆ ಹೌದಾ ಇಲ್ಲಿ ಕೂಡ ಮಾತಾಡ್ತೈ ಹಲೋ ಸರ್ ಹೇಳಿ ಈ ವರ್ಷ ನಮ್ಮ ಕಾಲೇಜಿನಲ್ಲಿ ನಿಮ್ಮ ಸಮನಾದ ನೂರಕ್ಕೆ ತೊಂಬತ್ತೊಂಬತ್ತು ಅಂಕಗಳನ್ನು ಪಡೆದು ಪ್ರಥಮ ಸ್ಥಾನ ಪಡೆದುಕೊಂಡಿದ್ದಾರೆ ಹಾಂಗ್ ನಂಬರ್ ಎಕ್ಸಾಮ್ ಆಗಿದೆ ತಮಾ ಎಕ್ಸಾಮ್ ಲೈಕ್ ಆಗಿದೆ ಅಣ್ಣ ಎಸ್ಟ್ ಕ್ವೆಶ್ಚನ್ ಗೆ ಆನ್ಸರ್ ಬರೆದಿತ್ತಾಮಾ ಹಲೋ 90 ಕ್ವೆಶ್ಚನ್ ಗೆ ಆನ್ಸರ್ ಬರಲಿಲ್ಲ ಅಣ್ಣ ಟೋಟಲ್ ಎಸ್ಟ್ ಕ್ವೆಶ್ಚನ್ ಇತ್ತು ಟೋಟಲ್ 50 ಕ್ವೆಶ್ಚನ್ ಇತ್ತಾ ಅಣ್ಣ